Fail ಆಗ್ಬೋದಾ? ಸೊ ಅಂದ್ರೆ ಯಾರ್ಯಾರು ಫೇಲ್ ಆಗೋದು ಚಾನ್ಸಸ್ ಇದೆ ಅಂದ್ರೆ ಈ ಮೂರು ಸೀಕ್ರೆಟ್ಸ್ ಅನ್ನ ಕುಂತ್ ನೋಡ್ಲೇಬೇಕು. Stay till the end of the video. You will have a idea that you will have a confidence that surely hundred percent you are going to pass the S S L C exams. Clear? So if you are very new to the channel, then go and subscribe to the Namma Vedantu S S L C and make sure to hit the like button. So today we are going to tell you people, ನಿಮಗೆ ಒಂದು ಮೂರು ರೂಲ್ಸ್ ಹೇಳ್ತಿದ್ದೇನೆ. It's just like a simple secrets. Okay, I am telling you secrets to pass the exam. ನನಗೆ ಗೊತ್ತು ಎಲ್ಲ ಮ್ಯಾಮ್ ಏನು ನೀವು ಬರೀ ಟಾಪರ್ಸ್ಗಷ್ಟೇ ವಿಡಿಯೋ ಮಾಡ್ತೀರಾ, who has a very good handwriting, who has good presentation, ma'am ಹೀಗೆ ನೋಟ್ಸ್ ಮಾಡಬೇಕು, ನೀವು ಈ ಥರ ಸ್ಟಡಿ ಮಾಡಬೇಕು, ಬರೀ ಅದನ್ನೇ ಹೇಳ್ತಿದ್ದೇನೆ ಅಂತ ನೀವು ತಿಳ್ಕೊಂಬಿಟ್ರಾ? ಇಲ್ಲ. ಸೊ ಯಾವ ಹುಡುಗರಿಗೆ ತಂದಿದ್ದೀನಿ ಅಂದರೆ ಇವತ್ತು ಯಾರು ಜಾಸ್ತಿ ಮೊಬೈಲನ್ನು ಯೂಸ್ ಮಾಡ್ತಾರೆ ಮತ್ತು ಈ ವಿಡಿಯೋನ ಯಾರು ನೋಡ್ತಿದಾರಲ್ಲ ಅವರೆಲ್ಲಾನು ಕೇಳಿ ಚೆನ್ನಾಗಿ. ಸೊ ನಿಮಗೆ ಅನಿಸ್ತಿದೆ, ಸೊ ಮ್ಯಾಮ್ ಈಗಿನ ತನಕ ಅಂತೂ ಎಲ್ಲ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ನಾನು, ಈಗ ಏನು ಮಾಡ್ಬೇಕು ಮ್ಯಾಮ್, ನಾನು ಹೇಗೆ ಪಾಸ್ ಆಗಲಿ, ನಾನು ನನ್ನ ತಲೆಯಲ್ಲಿ ಬರೀ ನನಗೆ ಏನು ಅನಿಸ್ತಿದೆ, I might fail in maths, ನಾನು ಸೈನ್ಸಲ್ಲಿ ಫೇಲ್ ಆಗ್ಬೋದು, ಸೋಷಿಯಲ್ ಸೈನ್ಸ್ನಲ್ಲಿ ಫೇಲ್ ಆಗ್ಬೋದು, ಮ್ಯಾಮ್ ಹೇಗೆ ಓದಲಿ ನಾನು, ನಂಗೆ ಫೇಲ್ ಆಗೋದಿಲ್ಲ ಎಕ್ಸಾಮ್ನಲ್ಲಿ, I want to score top, I want to score highest marks. So ಇದೆಲ್ಲ ತಲೆಯಲ್ಲಿದ್ದರೆ ಸೊ ಈ ವಿಡಿಯೋನಂತೂ ಮಿಸ್ ಮಾಡಬೇಡಿ, ತಿಳಿತಾ? ಸೊ ಫೇಲ್ ಆಗಬೇಕು, ಫೇಲ್ ಆಗ್ಬೋದು ಆಗಬಹುದು ಅಂತ ಮನಸ್ಸಿನಲ್ಲಿ ಭಾಳ ಹುಡುಗರ್ದಿರುತ್ತೆ. ಓಕೆ, ಭಾಳ ಹುಡುಗರ್ದು ಏನು ತಲೆಯಲ್ಲಿರುತ್ತೆ, oh okay this subject I have never touched, ನಂಗೆ ಏನೂ ಗೊತ್ತಿಲ್ಲ ಈ ಕಾನ್ಸೆಪ್ಟ್ ಬಗ್ಗೆ, ಜಸ್ಟ್ ನನಗೆ ಬ್ಯಾಟ್ ಮಾಡ್ಕೊಂಡು ಹೋಗಿ ನಾನು ಪೇಪರ್ನಲ್ಲಿ ಬರೀತಿದ್ದೆ. ಸೊ ಈಗ ಸಡನ್ ಆಗಿ ನನಗೆ ಜನವರಿನಲ್ಲಿ ಪ್ರಿಪ್ರೇಟರಿ ಬರೋದು ಬ ಐಡಿಯಾ ಬಂದ್ಬಿಡ್ತು, ಈಗ ಮಾರ್ಚ್ನಲ್ಲಿ ಎಕ್ಸಾಮ್ ಬರ್ತಿದೆ, ನಾನು ಏನು ಮಾಡಲಿ? ಸೊ ಅದಕ್ಕೆ Rithika Ma'am ಇದಾರಲ್ಲ, ಅದಕ್ಕೆ ನಿಮಗೆ ನಾನು ಹೇಳ್ತೇನೆ ಯಾವ ಥರ ಮಾಡಬಹುದು ಅನ್ನೋದು. Okay, so first is secret number one is study smart, not the hard. ಹೇಗಪ್ಪ ಸ್ಟಡಿ ಮಾಡೋದು? ಸ್ಮಾರ್ಟ್ ಆಗಿ ಸ್ಟಡಿ ಮಾಡಬೇಕು, ಹಾರ್ಡ್ ಆಗಿಲ್ಲ. ಲೈಕ್ ಎಕ್ಸಾಂಪಲ್, ಸ್ಮಾರ್ಟ್ ಸ್ಟಡಿ ಅಂದ್ರೆ ಏನು? ಯಾವ concepts hundred percent sure short ಆಗಿ ಬೀಳುತ್ತಲ್ಲ ಆ ಕಾನ್ಸೆಪ್ಟ್ಸ್ ಅಷ್ಟನ್ನೇ ಕುಂತು ಓದಬೇಕು. ಸೊ ನನಗೆ ಗೊತ್ತು ಸ್ವಲ್ಪ ಹುಡುಗರು ಏನು ಮಾಡ್ತಾರೆ ಅಂದ್ರೆ ಫಸ್ಟ್ ಚಾಪ್ಟರ್ ಇಂದ ಎಲ್ಲ ಕುಂತು ಓದ್ತೇನೆ ಮ್ಯಾಮ್ ನಾನು, ಏನೂ ಆಗಲಿ ನಾ ಜನವರಿನಲ್ಲಿ ಇದೆಲ್ಲ ಪ್ರಿಪ್ರೇಟರಿ, ನಾ ಎರಡು ತಿಂಗಳು ಕುಂತು ಫುಲ್ ಓದ್ತೇನೆ ಅಂತ ತಲೆಯಲ್ಲಿ ಬರುತ್ತೆ. But no, that is stupidity which you people are doing it. Okay, so blueprint ಓದಿ, ಫುಲ್ ಬುಕ್ ಬೇಡ, ಬುಕ್ ಅನ್ನ ಬಿಟ್ಬಿಡಿ. ಬ್ಲೂ ಪ್ರಿಂಟ್ ನಲ್ಲಿ ಯಾವ ತರ ಕ್ವಶನ್ ಕೇಳ್ತಾರೆ, ಒನ್ ಮಾರ್ಕ್ಸ್ ಯಾವ ಈ ಚಾಪ್ಟರ್ ಇಂದ ಒನ್ ಮಾರ್ಕ್ಸ್ ಬೀಳುತ್ತೋ, ಟೂ ಮಾರ್ಕ್ಸ್ ಬೀಳುತ್ತೋ, ತ್ರೀ ಮಾರ್ಕ್ಸ್ ಬೀಳುತ್ತೋ, ಅದೆಲ್ಲ ನಿಮ್ಗೆ ಐಡಿಯಾ ಗೊತ್ತಾಗುತ್ತೆ. ಸೊ ಆ ಬ್ಲೂ ಪ್ರಿಂಟ್ ಇಂದ ಯಾವ ತರ ಓದ್ಬೇಕು ಅನ್ನೋದು ಅದನ್ನ ನೋಡಿ, not the full book. Book ತಕೊಂಡ್ ಎಲ್ಲ ಕುಂತ ಓದ್ತೀನಿ ಅಂದ್ರೆ ಆಗಲ್ಲ. ಕ್ಲಿಯರಾ? Next comes the easy marks chapter. ಮೊದಲು ಮುಗಿಸಿ. ಲೈಕ್ ಎಕ್ಸಾಂಪಲ್ ಯಾವ್ಯಾವ ನಿಮಗೆ ನಿಮಗೆ ಅನಿಸ್ತಿದೆ ಈಸಿ ಚಾಪ್ಟರು. ನನಗೆ ಗೊತ್ತು ಸ್ವಲ್ಪ ಹುಡುಗರಿಗೆ ಲೈಟ್ ಚಾಪ್ಟರ್ ಈಸಿ ಅನಿಸುತ್ತೆ, ಸ್ವಲ್ಪ ಹುಡುಗರಿಗೆ ಲೈಟ್ ಚಾಪ್ಟರ್ ಡಿಫಿಕಲ್ಟ್ ಅನಿಸುತ್ತೆ. ಸೊ ಅದಕ್ಕೆ ಹೇಳೋದು ನಿಮಗೆ ಯಾವ್ದು ಈಸಿ ಆಗ್ತಿದೆ.
ಈಗ ನಾನು ಒಂದು ಸ್ಟೂಡೆಂಟ್ ಇದ್ದೇನೆ, ನನಗೆ ಯಾವ್ದು ಈಸಿ ಆಗ್ತಿದೆ? I am easy feeling easy in the electricity chapter, I am feeling easy in the life process chapter. So ನಾನು ಫಸ್ಟ್ ಕುಂತು ಆ ಚಾಪ್ಟರ್ಸ್ ಅನ್ನ ಓದ್ತೇನೆ. ಯಾಕೆ ಯಾಕೆ ಬೆನಿಫಿಟ್ ಇದೆ ಈಸಿ ಚಾಪ್ಟರ್ಸ್ ಅನ್ನ ಓದೋದು? ಸೊ ಈಸಿ ಚಾಪ್ಟರ್ಸ್ ಓದಿದ್ರೆ ಏನ್ ಬೆನಿಫಿಷಿಯಲ್ ಇದೆ ಅಂದ್ರೆ you will have the confidence. Confidence ಬರುತ್ತೆ ನಿಮ್ಮಲ್ಲಿ, ನಾನು ಈ ಚಾಪ್ಟರ್ಸ್ ಅನ್ನ ಓದಿದ್ದೇನೆ and I know the answers of them. Okay, ನನಗೆ ಈ ಆನ್ಸರ್ಸ್ ಗೊತ್ತಿದೆ ಅಪ್ಪ, ನಾನು ಇದನ್ನು ಕುಂತು ಓದಿದ್ದೇನೆ, ನನಗೆ ಬರ್ತಿದೆ, ಅದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ to make you study more and more. Clear? That one beneficial is there, right? So daily thirty minutes recall time ಹಾಕು. ಲೈಕ್ ಎಕ್ಸಾಂಪಲ್ ರೀಕಾಲ್ ಮಾಡಲೇಬೇಕು ಆ ದಿನ. ಇನ್ ಕೇಸ್ ನೀವು Monday Tuesday mathematics two exercise ಅನ್ನ ಸಾಲ್ವ್ ಮಾಡಿ ಸಾಲ್ವ್ ಮಾಡಿದ್ದೀರಂದ್ರೆ ಮೂರನೇ ದಿನ ಯಾವ ತರ ಸಾಲ್ವ್ ಮಾಡಿದ್ದೀರಾ ಆ ಎರಡು ಎಕ್ಸರ್ಸೈಸ್ ಇಂದ ಎರಡೆರಡು ಪ್ರಾಬ್ಲಮ್ಸ್ ತಗೊಂಡು ಮೂರನೇ ದಿನ ಮಾಡ್ಲೇಬೇಕು. ಸೊ ನೀವು ಮಾಡಿದ್ರೇನೆ ಮಂಡೇ ಟ್ಯೂಸ್ಡೇ ಏನ್ ಮಾಡಿದೀರಾ ಅದು ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ, ತಿಳಿತಾ? Next comes what? Read, recall and revise. Cycle the follow ಬಾ ಫಾಲೋ ಮಾಡಿ. ಸೊ ಲೈಕ್ what? ಓದಬೇಕು, ಅದನ್ನ ಬರಿಬೇಕು, ಆಮೇಲೆ ಅದನ್ನ ರೀಕಾಲ್ ಮಾಡಬೇಕು. First you need to read it properly. So ಚೆನ್ನಾಗಿ ಕುಂತ್ ಓದಬೇಕು, ಅದನ್ನ ರೀಕಾಲ್ ಮಾಡಬೇಕು, ರಿವಿಷನ್ ಮಾಡಬೇಕು again and again. Okay, when you people will revise it again and again, that time you are going to have a idea that exam ನಲ್ಲಿ ಯಾವ ತರ ಆ ಆನ್ಸರ್ಸ್ ಅನ್ನ ಬರಿಬೇಕನ್ನೋದು, ತಿಳಿತಾ? Next what you need to do, secret two is that is notes ನಿಂದ ಹೇಗೆ ಮಾರ್ಕ್ಸ್ ಸ್ಕೋರ್ ಮಾಡ್ಕೋಬಹುದು, how you can score it with the help of the proper notes. Okay, ನನಗೆ ಗೊತ್ತು ಎಲ್ಲರೂ ಏನ್ ಮಾಡ್ತಾರೆ, whoever is feeling afraid that they might fail, ಅವ್ರು ಹೋಗಿ ಟಾಪರ್ಸ್ ಯಾರು ಇರ್ತಾರಲ್ಲ ಅವ್ರ ನೋಟ್ಸ್ ತೊಗೊಂಡ್ ಬಂದ್ಬಿಡ್ತಾರೆ. Okay, they will go and bring the toppers toppers notes, but it might not help you people. Okay, ಸ್ವಲ್ಪ ಮಂದಿ ಯೂಸ್ ಮಾಡ್ಕೋಬಹುದು ತಿಳ್ಕೊಂಡು, ಸ್ವಲ್ಪ ಮಂದಿ ಯೂಸ್ ಮಾಡ್ಲಿಕ್ಕೆ ಆಗಲ್ಲ ಆ ನೋಟ್ಸ್ ಅನ್ನ, because full detail ಆಗಿ ಟಾಪರ್ಸ್ ಬರ್ದಿರ್ತಾರೆ, right? Toppers will write all the notes detail form, right? ನಿಮಗೆ ಆ ಕಾನ್ಸೆಪ್ಟೇ ಗೊತ್ತಿರಲ್ಲ. Okay, you don't know that concept only, how you can understand, right? So ಅದ್ರ ಸಲುವಾಗಿ ನೀವೇ ಸಪ್ರೇಟ್ ಆಗಿ ಕ್ವಶನ್ ಪೇಪರ್ಸ್ ತಗೊಂಡು ಈ ಕ್ವಶನ್ ಎಷ್ಟು ವರ್ಷ ಬಿದ್ದಿದೆ, ಆ ಕ್ವಶನ್ ಈ ಚಾಪ್ಟರ್ ಇಂದ ಎಷ್ಟು ವರ್ಷ ಬಿದ್ದಿದೆ, ಅದನ್ನ ಸಪ್ರೇಟ್ ಮಾಡ್ಕೊಂತ ಹೋಗಿ. ಯಾವಾಗ ಸಪ್ರೇಟ್ ಮಾಡ್ಕೊಂತ ಹೋಗ್ತೀರಾ, you will only have a idea that it this question has been asked, this question has been asked. Clear? Next comes last three years question and add ಮಾಡು. Like last three years question paper ಏನಿದೆ ಅಲ್ಲ, ಅವನ್ನೆಲ್ಲ ಕುಂತು ಎಲ್ಲ ಕ್ವಶನ್ ಪೇಪರ್ಸ್ ಅನ್ನ ಚೆನ್ನಾಗಿ ತೆಗೆದು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. Okay, start reading those things, then only it's going to help you. Clear? So revision notes like ten days ಮುಂಚೆ ರೀಡ್ ಮಾಡಲೇಬೇಕು. ಸೊ ಯಾವ್ಯಾವ ರಿವಿಷನ್ ನೋಟ್ಸ್ ಇದೆ ಅಲ್ಲ ಅವನ್ನೆಲ್ಲ ಟೆನ್ ಡೇಸ್ ಮೊದಲೇ ರಿವೈಸ್ ಮಾಡ್ಕೊಂತ ಹೋಗಬೇಕು. When you people will revise, that time only it's going to improvise and you will have a reality check. You will have a reality check. Secret number three is what? Practice is is equal to power. Like model paper solve ಮಾಡಲೇಬೇಕು. ಸೊ ಅದಕ್ಕೆ ಯಾರಿಗೆ ಅಂದ್ರೆ ಈ secrets ಅನ್ನ ಯಾಕೆ ಯೂಸ್ ಮಾಡ್ಕೋಬೇಕಂದ್ರೆ, ನೀವು Model paper ಅನ್ನ ಚುಕುಂತು ಚೆನ್ನಾಗಿ ಸಾಲ್ವ್ ಮಾಡಲಿಲ್ಲ ಅಂದ್ರೆ ನಿಮಗೆ ಐಡಿಯಾ ಇರಲ್ಲ ಯಾವ question type of question will be asked. Okay, ನೀವು ಕುಂತು ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನ ಕುಂತು ಓದ್ತಾರ, ಸೆಪರೇಟ್ ಆಗಿ ಚಾಪ್ಟರ್ಸ್ ಅನ್ನು ಮಾಡಿದ್ರಿ. ನಾ ಹೇಳ್ದೆ ಆಸಿಡ್ ಬೇಸ್ ಚಾಪ್ಟರ್ ತಗೊಳ್ಳಿ. ಸೊ ಅದರಿಂದ ಮೂರು ವರ್ಷ ಕ್ವಶನ್ ಪೇಪರ್ನಲ್ಲಿ ಆಸಿಡ್ ಬೇಸ್ದಿಂದ ಯಾವ ಯಾವ ಕ್ವಶನ್ಸ್ ಕೇಳಿದ್ದಾರೆ ಅದನ್ನ ಸೆಪರೇಟ್ ಆಗಿ ಬರೀರಿ. Done. Next afterwards take a light chapter. ಆ ಲೈಟ್ ಚಾಪ್ಟರ್ ಇಂದ ಯಾವ ಯಾವ ಕ್ವಶನ್ಸ್ ಕೇಳಿದ್ದಾರೆ ಆ ಮೂರು ವರ್ಷ ಪೇಪರ್ ಇಂದ ಕ್ವಶನ್ ಪೇಪರ್ ಇಂದ ಅದನ್ನು ಕುಂತು ಬರೀರಿ ಸಪ್ರೇಟ್ ಆಗಿ. ಸೊ ಬರೇ ಅವನಷ್ಟೇ ಓದಿ, ನಾನೇನು ಎಕ್ಸ್ಟ್ರಾ ಹೇಳ್ತಿಲ್ಲ ನಿಮಗೆ. Just you people will read that, you can easily pass the exam easily. ಆಯ್ತಾ? ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಮಾಡಬೇಕು, ಮಿಸ್ಟೇಕ್ಸ್ ಬುಕ್ ಕ್ರಿಯೇಟ್ ಮಾಡಬೇಕು. ವೀಕೆಂಡ್ಗೆ almost one self test is compulsory necessary. Clear? So some compulsory if in case you are not studying, okay, weekly ನೀವು ಏನು ಮಾಡಿದಾರ ಮಂಡೇ ಟು ಸ್ಯಾಟರ್ಡೇ ಅನ್ನೋದು ನೋಡಲಿಲ್ಲ ಅಂದರೆ you will not even have a idea to pass. ಆಯ್ತಾ? ನಾನು ಇವತ್ತು ಎರಡು ದಿನ ಕುಂತು ಓದ್ತೇನೆ, ನೆಕ್ಸ್ಟ್ ವೀಕ್ ನಾ ಓದಲ್ಲ, that will not at all work. So keep it focused, keep the consistency, then only it is possible. So I can do it attitude ಇರಲೇಬೇಕು. ಸೊ ಮೊಬೈಲ್ ಸೈಡ್ಗೆ ಇಟ್ಟು ಸ್ಟಡಿ ಮಾಡಬೇಕು, ಸ್ಮಾಲ್ ಗೋಲ್ಸ್ ಮಿಕ್ಸ್ ಫಿಕ್ಸ್ ಮಾಡಿ ಡೈಲಿ ವಿನ್ ಸೆಲೆಬ್ರೇಟ್ ಮಾಡಲೇಬೇಕು. ಫೇಲ್ ಆದರೆ ಎಂಡ್ ಅಲ್ಲ, ಒಂದು ಸ್ಟಾರ್ಟ್ ಅಗೇನ್ ಪ್ರೊಸೆಸ್. ಸೊ ನನಗೆ ಗೊತ್ತು ಇಷ್ಟೆಲ್ಲ ಮಾಡಿದ್ರು ಸ್ವಲ್ಪ ಮಂದಿ ಫೇಲ್ ಆಗ್ತಾರೆ ಎಕ್ಸಾಮ್ಸ್ನಲ್ಲಿ. ಓಕೆ, ಎಫ್ ಎ ತ್ರೀನಲ್ಲಿ ಪಾಸ್ ಫೇಲ್ ಆದ್ವಪ್ಪ, ಎಫ್ ಎ ಫೋರ್ನಲ್ಲಿ ಪಾಸ್ ಫೇಲ್ ಆಗ್ತಿದ್ದೇನೆ ma'am. Don't neglect, don't neglect, don't make your motivation less, make your motivation more. ಹೇಗೆ ಮೋಟಿವೇಶನ್ ಮೋರ್ ಮಾಡಬೇಕು? ಈಸಿ ಚಾಪ್ಟರ್ಸನ್ನು ಕುಂತು ಓದಬೇಕು. ನಾ ಹೇಗೆ ಹೇಳಿದೆ ಎಲ್ಲ ಚಾಪ್ಟರ್ ವೈಸ್ ಹೇಗೆ ಇಂಪಾರ್ಟೆಂಟ್ ಕ್ವಶನ್ಸನ್ನು ಬರ್ಕೋಬೇಕು ಅನ್ನೋದು, ಅದನ್ನೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸನ್ನು ಬರ್ಕೊಳ್ಳಿ. I will also see how it's not possible. Clear? So do this things, surely you people can easily pass the exam. Clear? So fail ಆಗೋದು ಅಷ್ಟು ಈಸಿ ಇಲ್ಲ. ಸೊ ಈಗ ಆಲ್ರೆಡಿ ರೂಲ್ಸ್ ನೋಡಿದಾರ, ತರ್ಟಿ ಫೈವ್ ಪರ್ಸೆಂಟ್ ಇಂದ ತರ್ಟಿ ಟೂ ಮಾಡಿ ತರ್ಟಿ ತ್ರೀ ಪರ್ಸೆಂಟ್ ಮಾಡಿದ್ದಾರೆ. ಸೊ ಇಷ್ಟು ಎರಡು ಮಾರ್ಕ್ಸ್ ಕಡಿಮೆ ಆಗಿದೆ ಅಂದ್ರೂ ನೀವು ಫೇಲ್ ಆಗ್ತೇನೆ ಅನ್ನೋ ತಲೆಯಲ್ಲಿ ಬಂದ್ರೆ it is actually a waste of talking me this much time. Okay, ಅದ್ರ ಸಲ ಹೇಳೋದು, ಏನೇನು ಸೀಕ್ರೆಟ್ಸ್ ಹೇಳಿದೇನಲ್ಲ ಅವ್ನು ಫಾಲೋ ಮಾಡಿ, ಟ್ರೈ ಮಾಡಿ, ಇನ್ನೊಂದು ಸ್ವಲ್ಪ ದಿವ್ಸ ನೋಡಿ, ಹತ್ತು ದಿವ್ಸ ಟ್ರೈ ಮಾಡಿ ನೋಡಿ, ಹತ್ತು ದಿವ್ಸ ಆದ ತಕ್ಷಣ ಟ್ರೈ ಮಾಡಿದ್ದು ಸರಿ ಆಗ್ಲಿಲ್ಲ ಅಂದ್ರೆ come and tell in the comment section. I give you a different ideas again. Okay, what is the problem? Come and share it, then only I can give you people the ideas. Clear? So make sure you people will subscribe to the channel and share it with your all friends also. Let them also know how actually we are telling and giving you people the knowledge also. Clear? So till then, see you everyone.